ಸತ್ಯ ಹೊರಗೆ ಬರ್ತಾ ಇದೆ ಇವಾಗ ಕಾಶಿಯಲ್ಲಿ ಅಲ್ಲೋಗಿ ಇಲ್ಲೋಗಿ ಸಾಯ್ತಾ ಇದ್ದಾರೆ ಸತ್ತರೆ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ ಸ್ವರ್ಗಕ್ಕೆ ಹೋಗ್ತಾ ಇದ್ದಂತ ಒಂದಿಷ್ಟಿಯನ್ನು ಹೇಳ್ತಾ ಇದ್ರಲ್ಲ ಸ್ವಾಮಿ ಹಾಗಾದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವಂತಹ ನೇತ್ರಾವತಿಯ ನದಿಯ ಪಕ್ಕದಲ್ಲಿರುವಂತ ಒಂದು ಹನ್ನೆರಡು ಎಕರೆ ಅರಣ್ಯ ಪ್ರದೇಶ ಬಂಗ್ಲುಗುಡ್ಡೆ ಅಂತ ಹೇಳ್ತೀವ ಇದು ಕಾಶಿನ ಇದಕ್ಕೆ ನಾವು ಬೋರ್ಡ್ ಹಾಕಿದಾರ ಕಾಶಿ ಅಂತೇಳಿ ಇದರ ಮೇಲೆ ಈ ಬೆಟ್ಟದ ಮೇಲೆ ಹೋಗಿ ಆತ್ಮಹತ್ಯೆ ಮಾಡಿದ ಸ್ವರ್ಗಕ್ಕೆ ಹೋಗ್ತೀವಿ ಎಲ್ಲ ಹಾಕಿದ್ರಲ್ಲ ಸ್ವಾಮಿ ಈಗಾಗಲೇ ಯುಡಿಆರ್ ಆಗಿದೆ ಅಂತ ಹೇಳ್ತಿದೆಯಲ್ಲ ಪಂಚಾಯತ್ ಕೇಳ್ತಾ ಇರೋದು ಹಂಗಾದ್ರೆ ನೀವು ಏನ ಈ ಸಮಾಧಿ ಮಾಡುವ ಜಾಗ ಎಣವನ್ನು ಊತ ಹಾಕಿರುವ ಜಾಗ ಬಂಗ್ಲ ಗುಡ್ಡೆನ ಹಂಗಾದ್ರೆ ಅಲ್ಲಿ ಸಿಕ್ಕಿರುವಂತಹ ಎಲ್ಲಾ ಹೆಣಗಳು ಎಲ್ಲಾ ಅಸ್ಥಿ ಡಿ ಯುಡಿಆರ್ ಆಗಿರುವುದಾ ಆದಷ್ಟು ಬೇಗ ಪಂಚಾಯತ್ ಅವರೇ ಇದಕ್ಕೂ ಉತ್ತರ ಕೊಡಿ ಎಲ್ಲರೂ ನಮಸ್ತೆ ಈಗಾಗಲೇ ಧರ್ಮಸ್ಥಳ ಗ್ರಾಮದ ಬಂಗ್ಲಗುಡ್ಡೆ ಅಂದ್ರೆ ನೇತಾತಿ ನದಿಯ ಸ್ಥಾನಘಟ್ಟದ ಪಕ್ಕದಲ್ಲಿರುವ ದೊಡ್ಡ ಗುಡ್ಡೆ ಅರಣ್ಯ ಪ್ರದೇಶ ಅದು ಅದರಲ್ಲಿ ಇವತ್ತು ಏನೋ ಸೌಜನ್ಯ ಮಾವ ಮಾವರನ್ನು ಮಾಜರ್ ಪರೀಕ್ಷೆಗೆ ಕರ್ಕೊಂಡು ಹೋಗುವಾಗ ತೋರಿಸಿರುವಂತ ಅಸ್ಥಿ ಪಂಜರ ಎರಡನೇ ರೀತಿಯ ದಿನಾನು ಮಾಜುರಿ ಮಾಡಿ ತಿರುಗಿ ಬರ್ತಾ ಇರುವಾಗ ತೋರಿಸುವ ಅಸ್ಥಿ ಪಂಜರ ಇದು ವಿಷಯದಲ್ಲಿ ಏನೋ ಒಂದು ತೆಗೆಯುವ ಕಾರ್ಯಕ್ರಮ ಇದೆಯಾ ಇಲ್ಲವೋ ಅದನ್ನು ಮಾಜರು ಮಾಡೋದಾ ಏನೋ ಗೊತ್ತಾಗ್ತಾ ಇಲ್ಲ ಒಂದು ನಡೀತಾ ಇದೆ ಇವತ್ತು ಗುಡ್ಡದ ಮೇಲೆ ನಾನು ಕೇಳ್ತಾ ಇರೋದು ಏನೋ ಧರ್ಮರಕ್ಷಣೆ ಅಂತ ತುಂಬಾ ಜನ ಬಂದಿದ್ದಾರಲ್ಲ ಸ್ವಾಮಿ ಇನ್ನೊಂದು ವಿಷಯ ಮಾಡಿ ನೀವು ಇನ್ನು ಧರ್ಮರಕ್ಷಣೆ ಅಲ್ಲ ಬೇಕಾಗಿರೋದು ಧರ್ಮರಕ್ಷಣೆ ಮಾಡಲಿಕ್ಕೋಸ್ಕರ ದೇವರು ಇದ್ದಾರೆ ಅವ್ರನ್ನ ಯಾರನ್ನ ಯಾರೂ ಬಂದು ರಕ್ಷಣೆ ಮಾಡೋ ಅವಶ್ಯಕತೆ ಇಲ್ಲ ನೀವು ನಿಮ್ಮ ಪಬ್ಲಿಸಿಟಿಗೋಸ್ಕರ ಬರ್ತಾ ಇದ್ದೀರಾ ಇಲ್ಲ ಯಾರದೋ ಒಂದು ಎಂಜಲ ಕಾಸು ತಿಂದುಬಿಟ್ಟು ಅದಕ್ಕೋಸ್ಕರ ಬರ್ತಾ ಇದಾರೆ ನೀವೆಲ್ಲ ಈವೇ ನೀವು ಮಾಡಿ ಏನು ಅರಣ್ಯ ಪ್ರದೇಶ ಇತ್ತಲ್ಲ ಅರಣ್ಯ ಅಂತ ಹನ್ನೆರಡು ಎಕರೆ ಜಾಗ ಇದೆ ಅಲ್ಲ ಅದರಲ್ಲಿ ಏನು ಇವಾಗ ಅಸ್ಥಿ ಪಂಜಿರೋ ಅನ್ನೋ ತೆಗೆಯುವ ಒಂದು ಕೆಲಸ ನಡೀತಾ ಇದೆ ಅಲ್ಲಿ ಏನಾಗಿರೋದು ಕೇಳಿ ಈ ಪ್ರಶ್ನೆ ಕೇಳಬೇಕು ಇವಾಗ ಆ ಬೆಟ್ಟದ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಬೆಟ್ಟದಲ್ಲಿ ಯಾವ ರೀತಿಯಲ್ಲಿ ಏನೋ ವಾಮಾಚಾರ ಆಗ್ತಾ ಇರೋದಾ ಅಲ್ಲ ಅಲ್ಲಿ ಆತ್ಮಹತ್ಯೆ ಮಾಡಿದರೆ ಏನೋ ಒಂದು ನಿಮಗೆ ಮೋಸ ಸಿಗ್ತಾ ಇಲ್ಲ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಏನೋ ಬೋರ್ಡ್ ಹಾಕಿದ್ದೀರಾ ಇದ್ರೆ ತೋರಿಸ್ಕೊಡಿ ಅದು ಅದೇ ರೀತಿಯಲ್ಲಿ ಪಂಚಾಯತ್ ಅವರು ಪಂಚಾಯತ್ ಎಲ್ಲ ಹೇಳ ಎಲ್ಲವನ್ನೂ ನಾವು ಡಿ ಆರ್ ಮಾಡಿ ಯು ಡಿ ಆರ್ ಮಾಡಿ ಊತ ಹಾಕಿರೋದಂತ ಹಂಗ ಅದರ ಈ ಹನ್ನೆರಡು ಕಿಲೋ ಹನ್ನೆರಡು ಎಕರೆ ಜಾಗದಲ್ಲಿ ಎ ಸ್ವಾಮಿ ಡಿ ಆರ್ ಮಾಡಿ ಹಾಕಿರೋದು ಎಲ್ಲಿದ್ದೀರಾ ಪಂಚಾಯತ್ ಅವರೇ ಬನ್ನಿ ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ ನೀವು ಸ್ಟಾರ್ಟಿಂಗ್ ಇದೇನೋ ಒಂದು ದೂರ ಬರುವಾಗಲೇ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ ಎಲ್ಲವನ್ನೂ ನಾವು ಮನೋತಾ ಪರೀಕ್ಷೆ ಮಾಡಿ ಮಾಡಿರೋದು ಒಂದು ಕಡೆಯಿಂದ ಮಬಲ ಶೆಟ್ಟಿ ಅಂತ ಒಂದು ಡಾಕ್ಟರ್ ಬಂದು ಹೇಳ್ತಾರೆ ಅಲ್ಲಿ ನಾನು ತೊಂದರೆ ಐವತ್ತೈದು ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ ಇನ್ನೊಂದು ಕಡೆ ಒಬ್ಬ ಹೇಳ್ತಾರೆ ಅಲ್ಲಿ ನಾಕ್ನೂರ ನಾಕ್ನೂರ ಐನೂರು ಹಾಕ್ತೀವಿ ಅಂತ ಹೇಳ್ತಾರೆ ಇವಾಗ ಇದನ್ನ ಲೆಕ್ಕನ ತೋರಿಸಿ ಇವಾಗ ಇದನ್ನು ಕೇಳಿ ಇವಾಗ ಪ್ರತಿಯೊಬ್ಬರು ಬಂದ್ರಲ್ಲ ಹೋರಾಟಗಾರ ತ್ಯಾಜ ಮಾಡ್ಲಿಕ್ಕೆ ಗ್ಯಾಂಗ್ ಅಂತ ಹೇಳಿ ಬಂದ್ರಲ್ಲ ಅವನು ಸ್ವಾಮಿ ಬುರುಡೆ ಗ್ಯಾಂಗ್ ಅಂತ ಇಟ್ಕೊಳ್ಳಿ ನೀವು ಆ ಬುರುಡೆ್ಯಾಂಗ್ಗೆ ಸತ್ಯ ಹೊರಗೆ ತರ್ತಾರೆ ಇವಾಗ ಆ ಬುರುಡೆ ಗ್ಯಾಂಗ್ ಸತ್ಯ ಪರವಾಗಿ ಬುರುಡೆ ಗ್ಯಾಂಗ್ ಆ ಗ್ಯಾಂಗ್ ನಿಲ್ಲಿಸಿರುದೇ ಅಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಅದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ ಗ್ಯಾಂಗ್ ಶಕ್ತಿ ಅನ್ನೋದು ಗೊತ್ತಾಗುತ್ತೆ ಮೃಡಗಂಗ ಯಾರಿಂದಲೋ ಇಸ್ಕೊಂಡು ಒಂದು ಕೆಲಸ ಮಾಡ್ತಾ ಇಲ್ಲ ಯಾರು ತ್ಯಜವಾದ ಮಾಡಲಿಕ್ಕೆ ಕೆಲಸ ಮಾಡ್ತಾ ಇಲ್ಲ ಹೊರಗೆ ಬರಬೇಕು ಧರ್ಮ ಉಳಿಬೇಕು ಅದನ್ನು ಅದ ನಾಶ ಆಗಲೇಬೇಕು ಈ ಅಂತ ಬಂದಿರೋದು ಇದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ ಇವಾಗ ಬನ್ನಿ ಹೋರಾಟಗಾರರು ಬರ್ತಾ ಇರೋ ಐನೂರು ಐನೂರು ಕಾರು ಆರುನೂರು ಕಾರು ಈ ಬಸ್ ಅಂತ ತುಂಬಿಸ್ಕೊಂಡು ಬರ್ತಾ ಇದಾರಲ್ಲ ಬನ್ನಿ ನೀನು ಇವಾಗ ಇದನ್ನು ಕೇಳಿ ಇವಾಗ ಇದನ್ನು ಪ್ರಶ್ನೆ ಮಾಡಿ ನಾವು ಮಾತ್ರ ಅಲ್ಲ ಪ್ರಶ್ನೆ ಮಾಡೋದು ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕಿದೆ ಇನ್ನು ಕೊನೆಯಾಗಿ ಹೇಳ್ತಾ ಇದ್ದೀನಿ ನಾವು ಯಾವುದೇ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ ಯಾವ ವ್ಯಕ್ತಿಗಳ ವಿರುದ್ಧ ಷಡ್ಯಂತ್ರ ಮಾಡಿಲ್ಲ ನಮ್ಮ ಹೋರಾಟ ಕೊಲೆ ಕೊಲೆಗಡಿಕರು ಏನು ಈ ಸಣ್ಣ ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕ್ತಾ ಇದಾರೆ ಭೂಕ ಬಳಿಕೆ ಮಾಡಿದ್ದಾರೆ ಕಾನೂನು ದೇಶದ ಕಾನೂನು ಉಲ್ಲಂಘನೆ ಮಾಡಿ ಕೆಲಸ ಮಾಡ ಅವರ ವಿರುದ್ಧ ನಮ್ಮ ಹೋರಾಟ ಅದು ನೀವು ಏನೇ ಮಾಡಿದ್ರ ಮನ ತಳ್ಳಲಿಕ್ಕೆ ಆಗಲ್ಲ ಕಾನೂನು ಅರಿವಿಲ್ಲದೆ ಏನಾದ್ರು ಮಾಡಿರ್ಬೋದು ಆ ಕಾನೂನು ಗೊತ್ತಿದ್ರೆ ನಾವೇನು ಮಾಡ್ತಾ ಇಲ್ಲ ಅದು ಮಾಡೋದೇ ಇಲ್ಲ ಅದಕ್ಕೆ ನಾವು ಹೇಳ್ತಾ ಇನ್ನು ಬರುವರೆಲ್ಲ ಬನ್ನಿ ಅದು ತನಿಖೆ ಸತ್ಯ ನಿಷ್ಪ ನಿಷ್ಪರ್ಶವಾಗಿ ಆಗಬೇಕು ಎಂಬ ಒಂದು ಹೋರಾಟ ಮಾಡಿಕೊಂಡು ಬನ್ನಿ ಎಲ್ಲರೂ ಇನ್ನು ಯಾವುದೋ ಒಂದು ಡ್ರೆಸ್ ಹಾಕೊಂಡು ಕುಣಿತ ಬಂದಿರಲ್ಲ ಇನ್ನೂ ಬನ್ನಿ ಯಾವುದು ಮೃತದೇಹ ತಾನೇ ಸಿಕ್ಕಿರೋದು ಮೃತದೇಹ ಆದ ನಂತರ ಈ ಕಲಬರ ಇದೆಲ್ಲ ಆಗಿರೋದು ಅಸ್ಥಿ ಬಂಜರ ಆಗಿರೋದು ಬನ್ನಿ ಅದನ್ನು ಕಪ್ಪು ಬಟ್ಟೆ ಹಾಕೊಂಡು ಕುಣ್ಕೊಂಡು ಬನ್ನಿ ಕುಡಿದಾಡ್ಕೊಂಡು ಬನ್ನಿ ಡ್ಯಾನ್ಸ್ ಮಾಡ್ಕೊಂಡು ಬನ್ನಿ ಇಲ್ಲಿ ಸಿಗ್ತಾ ಇದೆ ಸಿಗ್ತಾ ಇದೆ ಅಂತ ಇನ್ನು ಸುಮ್ಮನೆ ಕೂರಬಾರದು ನೀವು ಇನ್ನು ನಿಮಗೆ ಎಲ್ಲಿಂದ್ರೂ ಇದು ಬರಲ್ಲ ಅಂತ ಯಾವುದು ಎಂಜಿರ ಕಾಸಿನ ಬರಲ್ಲ ಇನ್ನು ಯಾರು ಕೊಡುವರು ಏನು ಅಸ್ತಿ ಬಂಜರಾದ್ರು ಕೊಡ್ತಾರಾ ಅದು ಕೊಡಲ್ಲ ತಾನೆ ಅರಣ್ಯ ಇಲಾಖೆ ಅವರು ಕೊಡಲ್ಲ ಎಸ್ ಐ ಟಿ ಕೊಡ್ತಾರೆ ಅವರು ಕೊಡಲ್ಲ ಇನ್ನು ಕೊಡೋರು ಯಾರಿಲ್ಲ ಇನ್ನು ಕುಣಿಲಿಕ್ಕೆ ಆಗಲ್ಲ ಅಂತ ಕಾಣಿಸ್ತೆ ಅದು ನೀವು ಒಂದು ಕಪ್ಪೆ ಬಟ್ಟೆ ಹಾಕಿ ಕುಣ್ಕೊಂಡು ಬನ್ನಿ ಆ ಕಾಡನ್ನು ರಕ್ಷಣೆ ಮಾಡಬೇಕು ಅಲ್ಲಿರುವಂತ ಎಲ್ಲಾ ವಿಷಯವನ್ನು ತನಿಖೆ ಆಗಬೇಕಂತ ಕುಣಿದಾಳಿ ಬನ್ನಿ ಅಂತ ಈ ಮೂಲಕ ಏನು ಧರ್ಮ ರಕ್ಷಣೆ ಇನ್ನೊಂದು ರಕ್ಷಣೆ ಅಂತ ಬಂದವರಿಗೆ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ ಇದು ರೈಟ್ ನ್ಯೂಸ್